ಲಂಚವಾಗಿ ನಾಟಿ ಕೋಳಿ ಮತ್ತೆ ದುಡ್ಡು ಕೇಳಿದ್ದಾರೆ.
ನಾಟಿ ಕೋಳಿ ಲಂಚವಾಗಿ. ಸೊ ನಾಟಿ ಕೋಳಿ ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ನಾಟಿ ಕೋಳಿ. ಓಕೆ ನೋಡಿ, ನಾಟಿ ಕೋಳಿ ನೋಡ್ಕೊಬಿಡಿ. ಓಕೆ, ಝೂಮ್ ಮಾಡಿ ತೋರಿಸ್ಬಿಡಮ್ಮ.
ಹೇಳು ಹೇಳು.
ಓಕೆ, ನಾಟಿ ಕೋಳಿ ಲಂಚವಾಗಿ ಹೋಮ್ ಗಾರ್ಡ್ಗಳ ಹತ್ರ ಅವ್ರಿಗೆ ತೊಂದರೆ ಕೊಟ್ಕೊಂಡು ಲಂಚಕ್ಕೆ ಡಿಮ್ಯಾಂಡ್ ಮಾಡ್ಕೊಂಡು ಯಾರ್ಯಾರ ನಾಟಿ ಕೋಳಿ ದುಡ್ಡು ಈಸ್ಕೊಂತ ಇದ್ದೀರಾ, ಇವತ್ತೇ ನಿಲ್ಲಿಸ್ಬಿಡಿ ಇವತ್ತೇ.
ಲಂಚವಾಗಿ ನಾಟಿ ಕೋಳಿ ಮತ್ತೆ ದುಡ್ಡು ಕೇಳಿದ್ದಾರೆ.
ಓಕೆ, ಸೊ ಈ ಮುಂದಕ್ಕೆ ಇವೆಲ್ಲ ಸ್ಟಾಪ್ ಆಗಿಲ್ಲ ಅಂತಂದ್ರೆ ತುಂಬಾ ತೊಂದರೆ ಅನುಭವಿಸ್ತೀರಾ. ಇಲ್ಲಿಗೆ ಈ ಲಂಚದ ಏನು ಅವ್ಯವಹಾರಗಳಿದೆ ಅಲ್ಲಿಗೆ ಸ್ಟಾಪ್ ಮಾಡಿ. ಓಕೆ, ಇದೊಂದು ಎಚ್ಚರಿಕೆ ಗಂಟೆ ನಿಮಗೆ.
ನಮಸ್ಕಾರ ಸ್ನೇಹಿತರೆ. ಸೊ ರವಿಕುಮಾರ್ ಅವ್ರು ಹೇಳ್ದಂಗೆ, ಸೊ ಇಲ್ಲಿ ಬಂದು ಹೋಮ್ ಗಾರ್ಡ್ ಬೋಧಕಿ ರತ್ನ ಅಂತಿದ್ದಾರೆ. ಅವ್ರು ಹೇಗೆ ಅಂದ್ರೆ ಪ್ರತಿ 3 ತಿಂಗಳಿಗೆ ಅವರು ಪೋಸ್ಟಿಂಗ್ ಕೊಡ್ತಾರೆ, ಪೋಸ್ಟಿಂಗ್ ಕೊಡ್ತಾ ಅಪ್ಲೈ ಮಾಡಬೇಕು. ಸೊ ಅಪ್ಲೈ ಮಾಡಿರ್ತಾರೆ ಹೇಗೆ ಅಂದ್ರೆ 2000 ಕೊಡಿ, 3000 ಕಾಸು ಕೊಟ್ಟಂಗೆ ಕಜಾಯ ಥರ ಕಾಸು ಕೊಟ್ಟಂಗೆ ಪೋಸ್ಟಿಂಗ್. ಅದರಲ್ಲದೆ ಇವ್ರ ಹಬ್ಬದ ಟೈಮಲ್ಲೂ ಇವ್ರಿಗೆ ತಾನು ದುಡಿಯೋ ದುಡ್ಡಲ್ಲಿ, ತಾನು ಸಂಪಾದನೆ ದುಡ್ಡಲ್ಲಿ ಕೋಳಿ ಬೇಡ, ಮಟನ್ ಬೇಡ, ಅದರಲ್ಲೂ ಇವ್ರಿಗೆ ಲಂಚ ರೂಪದಲ್ಲಿ ಕೋಳಿ ತಗೊಂಡು ಅದನ್ನು ಸ್ವೀಕಾರ ಮಾಡಬೇಕು, ಲಂಚ ತಗೋಬೇಕು. ಸೊ ಇದರಲ್ಲಿ ನಮ್ಮ KRS ಪಾರ್ಟಿಗೆ ಈ ಮ್ಯಾಟ್ರ್ ಗಮನಕ್ಕೆ ಬಂತು. ಸೊ ನಾವೆಲ್ಲ ಇಲ್ಲಿ ಬಂದ್ವಿ, ಶಿವನಹಳ್ಳಿ ಹತ್ರ ರಾಜಾಜಿನಗರ, ಅಲ್ಲಿಂದ ನಾವು ಈಗ ಬಸ್ ಸ್ಟೇಷನ್ಗೆ ಬಂದ್ವಿ. ಇಲ್ಲಿ ಬಂದು ದೂರು ದಾಖಲಿಸಿದ್ದೀವಿ. ಮುಂದಿನ ತನಿಖೆ ಇಲ್ಲಿ ನಡೆಯುತ್ತೆ. ಸೊ ನಾವು ಹೇಳೋದು ಅದೇನೆ, ಈ ಭ್ರಷ್ಟಾಚಾರ, ಈ ಏನು ವಂಚನೆ ನೀವು ಏನು ಮಾಡ್ತಿದ್ದೀರಾ, ನಿಮ್ಗೆ ಸರ್ಕಾರ ಒಂದು ಒಳ್ಳೆ ಕೆಲಸ ಕೊಟ್ಟಿದೆ, ನಿಮ್ಮ ಕೆಲಸ ಗೌರವದಿಂದ ಇರಿ, ಗೌರವದಿಂದ ದುಡಿಮೆ ಮಾಡಿ, ಸಂಪಾದನೆ ಮಾಡಿ, ನೀವು ಕಷ್ಟಪಟ್ಟು ದುಡ್ಡನ್ನ ಹಬ್ಬ ಆಚರಣೆ ಮಾಡಿ ನಿಮ್ಮ ಮನೆ ಮಕ್ಳಿಗೆ ತಿನ್ನಿಸ್ರಿ. ಯಾರ್ದೋ ಲಂಚ ದುಡ್ಡು ತಂದು, ಯಾರೋ ಲಂಚ ಕೋಳಿ ತಂದು ನಿಮ್ಮ ಮನೆ ಮಕ್ಳಿಗೆ ತಿನ್ನಿಸ್ತೀರಾ ಅಂದ್ರೆ ನಿಮ್ಗೆ ಏನು ಹೇಳೋದು, ಆ ದೇವರೇ ಬಲ್ಲ.
ಬನ್ನಿ ಬಾಡಿ ಇಲ್ಲ ಮಾತಾಡಿ. ಸೊ ಇಲ್ಲಿ ಈ ವ್ಯಕ್ತಿ ಹೋಮ್ ಗಾರ್ಡ್ ಕೆಲಸ ಮಾಡಿ ತನ್ನ ಬಿಡುವಿನ ಅಂದ್ರೆ ಒಂದು ಕೆಲಸ ಒಂದು ಚೇಂಜಸ್ಗೋ ಇಲ್ಲ ರಿನ್ಯೂವಲ್ ಮಾಡೋದಕ್ಕೆ ಒಂದು ಅವ್ರಿಗೆ ಒಂದು ಸರಿಯಾದ ಒಂದು ಕೆಲಸ ಪರ್ಮನೆಂಟ್ ಆಗಲಿ ಅಂದ್ಬಿಟ್ಟು ಅವ್ರು ಕೆಲಸ ಮಾಡ್ತಾ ಇರ್ತಾರೆ.
ಇಲ್ಲ ಬಿಡಿ, ಅವರು ಪರವಾಗಿಲ್ಲ.
ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರ್ತಾರೆ. ಈ ನಾಗರತ್ನ ಅನ್ನೋ ಲೇಡಿ ನಿನ್ನೆ ಯಾವುದೋ ಒಂದು ವಿಷಯಕ್ಕೆ ನಿನ್ಗೆ ಕೆಲಸ ಮುಗಿಬೇಕು, ಕೆಲಸ ನಡಿಬೇಕು ಅಂತ ಹೇಳಿದ್ರು,
ಬಿಡು ಬಿಡು, ಇರ್ಲಿ. ಹಾಂ ಹಾಂ ಹಾಂ.
ಮಾಡಬೇಕು ಅಂದ್ರೆ ನೀನು ನನಗೆ ಏನಾದ್ರು ನೋಡ್ಕೋ ನೋಡ್ಕೋ ಅಂತ ಹೇಳಿದ್ರು. ನೋಡ್ಕೋ ಅಂತ ಹೇಳಿದ್ರೆ ಏನ್ ಅರ್ಥ ಅಂದ್ರೆ ನನಗೆ ದುಡ್ಡು ಮತ್ತೆ ಕೋಳಿ, ನಾಟಿ ಕೋಳಿ ನಮ್ಗೆ ತಗೊಂಬಂದ್ ಕೊಡು ಅಂತ ಹೇಳಿ ಅದನ್ನ ಈ ವ್ಯಕ್ತಿ ತಗೊಂಬಂದ್ ಕೊಡೋವಾಗ ನಾವು KRS ಪಾರ್ಟಿಯಿಂದ ಹೋಗಿ ಅವ್ರನ್ನ ಹಿಡಿದ ಮೇಲೆ ಅವರು ಇಲ್ದೇ ಇರೋ ಸುಳ್ಳೆಲ್ಲ ಹೇಳಿದ್ರು, ನಾವು ಮಾರ್ಕೆಟಲ್ಲಿ ತರಿಸಿದ್ದೆ ಅದು ಇದು ಅಂತ. ಬಟ್ ಆ ಥರ ಆ ಒಂದು ಸುಳ್ಳು ಹೇಳಿ ಆ ಒಂದು ನಾಗರತ್ನ ಅನ್ನೋ ಲೇಡಿ ಈ ದುಡ್ಡನ್ನ ತಗೊಂಡ್ರು, ಮತ್ತೆ ಕೋಳಿನೂ ತಗೊಂಡ್ರು. ಬಟ್ ಅದನ್ನ ವಾಪಸ್ ಕೊಡಿಸ್ಬಿಟ್ಟು ಮತ್ತೆ ಅವ್ರಿಗೆ ಅದ್ರ ಮೇಲೆ ಕ್ರಮ ಜರುಗಿ ಅಂದ್ಬಿಟ್ಟು ಬಸವೇಶ್ವರ ಪೊಲೀಸ್ ಸ್ಟೇಷನ್ ಅಲ್ಲಿ ಅದನ್ನ ಕಂಪ್ಲೇಂಟ್ ಮಾಡಿಬಿಟ್ಟು ಮುಂದಿನ ಕ್ರಮ ಜರುಗಿಸ್ತಾ ಇದೀವಿ. ಇದು ನಾಳೆ ನಾಳಿದ್ರಲ್ಲಿ ಅದು CD ಆಗಿ ಈ ಲೈವ್ ಲಿಂಕ್ ಅಮಿತ್ ಅವ್ರು ಕಳಿಸ್ತಾರೆ. ಸೊ ಇದನ್ನೆಲ್ಲ ನೋಡಿ ನೀವು ಏನು ಮನ್ಸಿಗೆ ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡಿ. ಸೊ ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು, ನಿಮ್ಮ ಹೆಸರು ಶಿವರಾಜನ ಶಿವಶಂಕರ್ ಅಂತ. ಇವರು ಪಾಪ ಹೋಮ್ ಗಾರ್ಡು. ಇವರಿಗೆ ಬರೀ ಒಂದು 15ರಿಂದ 18 ಇಲ್ಲ 12,000 ಸಂಬಳ. ಇವರು ಸೀನಿಯರ್ ಆಫೀಸರ್ಗೆ ಗೌರ್ಮೆಂಟ್ ಸಂಬಳ 35ರಿಂದ 60ವರೆಗೂ ಇದೆ. ಆದರೆ ಅವ್ರಿಗೆ 60,000 ಸಾಲಲ್ಲ. ಮತ್ತು ಇವ್ರ ಹತ್ರ 12,000 ಕಷ್ಟಪಡೋರ ಹತ್ರ 12,000 13,000 ಸಂಬಳ ತಗೊಳ್ಳೋರ ಹತ್ರ ಕೋಳಿ 3 ತಿಂಗಳಿಗೆ ಒಂದ್ಸಲ ಪೋಸ್ಟಿಂಗ್ ಅಂತೆ. ಒಬ್ಬರ ಹತ್ರ ಇವರು 2,000 ಜನ ಇದ್ದಾರಂತೆ ಹೋಮ್ ಗಾರ್ಡ್ಗಳು. 2,000 ಜನದಲ್ಲಿ ಒಬ್ಬರ ಹತ್ರ 3 ತಿಂಗಳಿಗೆ ಒಂದ್ಸಲ ಪೋಸ್ಟಿಂಗು ಅಂದರೆ ಒಂದು ವರ್ಷಕ್ಕೆ 3 ಸಲ ಎಷ್ಟು ಕೋಳಿ ಅಂದರೆ 3-4 ಕೋಳಿ ಆಗುತ್ತೆ 3 ತಿಂಗಳಿಗೆ ಅಂದರೆ. ಆ ಥರ 4 ಕೋಳಿ ಒಬ್ಬರ ಹತ್ರ ಅಂದರೆ 2,000 ಜನ ಹತ್ರ ಇವರು ಈ ಥರ ತೊಗೊತಾರೆ. ಇದು ನ್ಯಾಯನ? ನೀವೇ ಜನರೇ ಯೋಚನೆ ಮಾಡಿ. ಇವರು ಶಿವರಾಜು ಅಂತ ಬಂದಿದ್ದಾರೆ, ಶಿವಶಂಕರ್ ಅಲ್ಲ, ಶಿವಶಂಕರ್ ಅಂತ. ಇವರು ಧೈರ್ಯದಿಂದ ಸ್ವಲ್ಪ ಇವರು ಏನೋ ಪಾಪ ಏನು ಮಾಡೋದು, ಜೀವನಕ್ಕೆ ಏನೋ ಮಾಡ್ಬೇಕಲ್ಲ ಅಂದ್ಬಿಟ್ಟು ತೊಗೊಂಬಂದಿದ್ದಾರೆ. ಈ ಥರ ಒಬ್ಬರ ಹತ್ರ ಅಲ್ಲ, 2,000 ಜನ ಹತ್ರ ತಗೊಳ್ತಾರಂತೆ ಎಮ್ಮ ನಾಗರತ್ನವ್ರ ಹತ್ರ. ಅವ್ರಿಗೆ ನೀವೇ ಏನು ಜನರೆಲ್ಲ ನೋಡ್ಬೇಕವರು ನೋಡ್ಕೊಳ್ಳಿ. ಈ ಥರ ಇದೆ ಸಮಾಜ, ಯಾವ ಥರ ಇದೆ ಅಂದರೆ, ಯಾವ ಥರ ಭ್ರಷ್ಟಾಚಾರ ನಡೀತಾ ಇದೆ ಅಂದರೆ ಏನು ಜೀವನ ಮಾಡೋದು ಇದರಲ್ಲಿ? ಇವ್ರ ಮಕ್ಕಳು ಹೆಂಡ್ತಿ ಮಕ್ಕಳು ಪಾಪ ಮನೆ ತಂದೆ ತಾಯಿನೆಲ್ಲ ಹೆಂಗೆ ಸಾಕೋದು? 12-13 ಸಾವಿರ ರೂಪಾಯಿಗೆ ದುಡ್ಡು ಮಾಡ್ತಾರೆ. ಅದು ಎಷ್ಟು ಅವರ್ ಡ್ಯೂಟಿ?
18,000 ರೂಪಾಯಿ, 18,000 ರೂಪಾಯಿ ಸರ್, 8 ಅವರ್
8 ಅವರ್ ಡ್ಯೂಟಿ. ಹಾಂ, 12,000 ರೂಪಾಯಿ ಸಂಬಳ ಅಂತೆ, 18.
18 ಸರ್.
ಹಾಂ, ಇದು ಸಂಬಳ ಸಿಗಲ್ಲ, ಕೆಲಸ ಸಿಗಲ್ಲ ಅಂತ ಎದುರಿಸಿ ಬೆದರಿಸಿ ಕೋಳಿ 2,000 ದುಡ್ಡು. ಇವರೊಬ್ಬರಿಂದ ಇನ್ನೂ ತುಂಬ ಜನ ಇದ್ದಾರೆ, ಅನೇಕರು ಈ ಥರ ಕಂಪ್ಲೇಂಟ್ ಮಾಡಿರೋದಕ್ಕೆ ನಮ್ಮ KRS ಪಕ್ಷಕ್ಕೆ ಮಾಹಿತಿ ಸಿಕ್ಕಿರೋದ್ರಿಂದ ನಾವು ಇಲ್ಲಿ ಬಂದು ಇವತ್ತು ಹಿಡ್ದು ಇದರಲ್ಲಿ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಹತ್ರ ಮಾಡಿದ್ದೀವಿ.
ಇವರೊಬ್ರು ಹೋಮ್ ಗಾರ್ಡು. ಇವರು ಹೋಮ್ ಗಾರ್ಡ್ ಆಗಿರೋದ್ರಿಂದಾನೇ ಅವರು ಇವ್ರ ಹೈಯರ್ ಆಫೀಸರ್ ಬಂದು ಇವ್ರ ಹತ್ರ ಲಂಚಕ್ಕೆ ಡಿಮ್ಯಾಂಡ್, ನಾಗರತ್ನ ಅನ್ನೋರು ಲಂಚಕ್ಕೆ ಡಿಮ್ಯಾಂಡ್ ಮಾಡಿ ಇವ್ರಿಗೆ ತೊಂದರೆ ಕೊಟ್ಟು ಇವ್ರ ಕೈಯಲ್ಲಿದೆ ನೋಡಿ ಕೋಳಿಗಳು ಕೂಡ ಇದನ್ನ ತಗೊಂಬಂದಿದ್ದಾರೆ. ಓಕೆ.